ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ವಯಸ್ಸಾದಂಥ ಹಿರಿಜೀವಗಳು ಟೀ ಮಾರಿಕೊಂಡು ಹಾಗೂ ಮುಂಜಾನೆ ಟಿಫಿನ್ ಮಾಡಿಕೊಂಡು ತಮ್ಮ ಕುಟುಂಬವನ್ನು ಸಾಕುವಂತ ಕೆಲಸ ಮಾಡ್ತಿದ್ರು. ಆದರೆ ಬಲೆಡ್ಡ ರಾಜಕಾರಣಿಗಳ ಪ್ರಭಾವ ಹೊಂದಿದಂಥವ್ರು ರಾತ್ರೋರಾತ್ರಿ ಈ ಹಿರಿಜೀವಗಳ ಒಂದು ಬೆದರಿಸಿ ಒಂದು ದಬ್ಬ ಬಂಡಿಯನ್ನು ಕಿತ್ತೆಸೆದು ಅವರ ಒಂದು ಒಂದು ದೊಡ್ಡವಾದಂಥ ಒಂದು ಕೆ ಎಮ್ ಎಫ್ ಅಂತಂತೇಳಿ ಒಂದು ಡಬ್ಬೆಯನ್ನು ತಂದಿಟ್ಟಿದ್ದಾರೆ. ಅಂಗಡಿ ಮಾಲೀಕರು ಒಬ್ಬ ಮಹಿಳೆ ಆ ಪುರಸಭೆ ಸಿಬ್ಬಂದಿಗಳಿಗೆ ಸವಾಲಾಗ್ತಾಳೆ, ನೀವು ಏನ್ ಮಾಡ್ಕಂತೀರಿ ಮಾಡ್ಕೇರಿ, ಆ ಡಬ್ಬಿ ನಾವು ತೆಗೆಯಂಗಿಲ್ಲ, ತೆಗೆದಿಲ್ಲ, ನಮ್ಮ ಹಿಂದೆ ಬಲಡ್ಡೆ ರಾಜಕಾರಣಿಗಳಿದ್ದಾರೆ, ನೀವೇನ್ ನಮ್ಮಿಂದ ಮಾಡ್ಕೊಳಕ್ಕಾಗಲ್ಲ ಅಂತಂತೇಳಿ ಏಕವಚನದಲ್ಲೇ ಪುರಸಭೆ ಸಿಬ್ಬಂದಿಗಳಿಗೆ ಸವಾಲಾಗ್ತಾಳೆ. ಇಷ್ಟೆಲ್ಲ ಏಕವಚನದಲ್ಲಿ ಮಾತಾಡಿದ್ರು ಸಹ ಪುರಸಭೆ ಮುಖ್ಯಾಧಿಕಾರಿಗಳು ಆ ಡಬ್ಬಿಯನ್ನು ತೆರವುಗೊಳಿಸ್ತಾ ಇಲ್ಲ. ಈಗಾಗಲೇ ನಮ್ಮ ಅಧ್ಯಕ್ಷರಿಗೆ ಕರೆ ನೀಡಿದ್ದಾರೆ, ಒಂದು ಗಂಟೆ ಒಳಗೆ ಆ ಡಬ್ಬಿ ತೆಗಿತೀವಂತ ಅಂತೇಳಿ ಭರವಸೆ ನೀಡಿದ್ದಾರೆ. ಒಂದು ವೇಳೆ ಒಂದು ಗಂಟೆ ಒಳಗೆ ತೆಗೆದಿದ್ದರೆ ಆ ಹಿರಿಜೀವಗಳೊಂದಿಗೆ ಆ ಡಬ್ಬಿ ತೆಗೆಯುವವರೆಗೆ ಸಹ ಈ ಹೋರಾಟ ನಾವು ಕೈ ಬಿಡಲ್ಲ ಅಂತಂತೇಳಿ ನೀವು ಟಿವಿ ಮಾಧ್ಯಮದ ಮೂಲಕ ನಾವು ತಿಳಿಸ್ತಿದ್ದೇವೆ.
ಇವರು ಹದಿನೈದು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ ಇಲ್ಲಿ ಸರ್. ಇಲ್ಲೇ ಬಂಡಿ ಇಟ್ಟು ಸರ್, ಇಡ್ಲಿ ತಮ್ಮ ಜೀವನಕ್ಕಾಗಿ ಬಡ ಬಡ ಜೀವ ಬಡವರು ಸರ್, ಸೌಕರ್ಯ ಇಲ್ಲ ಸರ್. ಬಡವರು ಒಂದು ಇಡ್ಲಿ ಗಿಡ್ಲಿ ಮಾರಿ ಚಹಾ ಮಾರ್ಕೊಂಡಿದ್ರು ಸರ್. ರಾತ್ರಿ ರಾತ್ರಿ ಬಂದು ಅಚಾನಕ್ ಡಬ್ಬಿ ಇಟ್ಟು ಇವ್ರು ಕೇಳಿದ್ರೆ, ನಿಮ್ಗೆ ನಾವು ಪರ್ಮಿಷನ್ ತಂದೀವಿ, ನಾವು ಬೆಂಗಳೂರಿಂದ ಪರ್ಮಿಷನ್, ಚೀಫ್ ಆಫೀಸರ್ ಪರ್ಮಿಷನ್ ಕೊಟ್ಟನ, ಇವರು ಸರ್ಕಾರ ದವಾಖಾನೆಯವರು ಪರ್ಮಿಷನ್ ಕೊಟ್ರು ಅಂತ ಹೇಳ್ತಾ ಇದ್ದಾರೆ ಸರ್. ಎಲ್ಲಿ ಕೊಟ್ರ ಕೇಳಿ ಸರ್. ಇಲ್ಲ ನಾವು ಅವ್ರು ಇಡಂತ ನಾವು ಅವ್ರು ಇಡ್ಬೇಕಂತಿಲ್ಲ ಸರ್, ನಮ್ಗೆ ಬೇರೆ ಕಡೆ ವ್ಯವಸ್ಥೆ ಮಾಡಲಿ. ಬಡವರ ಮೇಲೆ ದೌರ್ಜನ್ಯ ಮಾಡಿದ್ರೆ ಹೆಂಗ್ ಸರ್? ಸರಪ್ಪ ಸರ್, ಅವ್ರು ಇಡಕ ನಾವು ಇಲ್ಲಿ ಬೇಡ, ಬೇರೆ ಕಡೆ ಇಲ್ಲಿ ಇಲ್ಲ, ಈ ಕಡೆ ಇಲ್ಲ ಇಡಕ. ಇವ್ರ ಅಂಗಡಿ ಬಗಲಾಗ ಯಾಕೆ ಇಡ್ಬೇಕು ಸರ್?
ಓ ತಾತ,
ದುಡ್ಕೊಂತೀನಿ ಅವ್ರಿಗೆ,
ಆ ಕಡೆ ಬರ್ರಿ.
ದುಡ್ಕೊಂತೀನಿ ಅವ್ರಿಗೆ ಯಾಕೆ ಪ್ರಾಬ್ಲಮ್ ಕೊಡ್ತಾರೆ ಸರ್? ಅವ್ರು ಪರ್ಮಿಷನ್ ತಂದ್ರಲ್ಲ ಸರ್ ಮೇಲಿಂದ, ಒಳಗಿಡ್ಲಿ ಸರ್, ಗೌರ್ಮೆಂಟ್ಲಿಂದ ಇರ್ತಾರಲ್ಲ ಒಳಗಿಡ್ಲಿ, ಒಳಗೆ ಕೊಡ್ಬೋದಲ್ಲ ಹಾಲು ಇಲ್ಲಿ ಸರ್. ಮೊದ್ಲ ಬಂಡಿ ಅದು ವ್ಯಾಪಾರ ಬಂಡಿ ಇಟ್ಟು ಮತ್ತೆ ತ್ರಾಸ ಆದ್ರೇನು ಇವು ಚಹಾ ಮಾರ್ಕೊಂಡು ಮತ್ತೆ ಚಹಾ ಮಾರ್ತಾನ ಸರ್ ಅವ. ಅವ ಎಷ್ಟು ನಿಜಗಿಟ್ಟಿರ್ಬೋದು ಅವ.
ಮತ್ತೆ ಮರಳಿ ಬಾರಿ ಅದು ಸೆಟ್ ಮಾಡಬೇಡ. ಇದೇ ಬೇರೆ ಅದೇ ಬೇರೆ ಮತ್ತೆ ಅದಕ್ಕೆ ಮಾಡಿ
ಆಯ್ತು. ಮರಳಿ ಬಾ.
ಮಾಡ್ತಾರ ಅದನ್ನ, ಅದಕ್ಕೆ ಹೇಳುದು. ಬಾಬು ಹೀಗೆ ಅಂತ ನೋಡ ನಮ್ಮ ಕಾಂಗ್ರೆಸ್ ಯಾರು.
ಅಲ್ಲಿ ನೋಡು, ವೈಎಸ್ ವೈಎಸ್ ಅಂತ ವಿಡಿಯೋ ಮಾಡಿ ಹಾಕಿ ತಡಿ ಅದಕ್ಕೆ.
ಆಗ ಆಗ ಆಗ.
ಓಯ್ ಇವ ಸತ್ತಪ್ಪ ಇವ ನಡುವರ. ಕಲ್ಲಚ್ಚರಲ್ಲಿ ಕಲ್ಲಿಗೆ ಇದಾಯ್ತು. पत्थर बीच में देगा नहीं, स्लो था गाड़ी.